ಏ ಸೀತಾ, ಒಂದಿಷ್ಟು ಬಿಸಿನೀರ್ ಕಾಸ್ ಕೊಡು.
ಯಾಕ್ರಿ ಅತ್ತಿ?
ನೋಡು, ನಿನ್ನೆ ಆಕಿ ಹೇಳಿದೀನಿ ಕಸ ಗುಡಿಸಿ ನೆಲ ಒರ್ಸ್ ಅಂತ ಹೇಳಿ. ಪಾಪಕಿ ಮಾಡ್ಯಾಳ, ಯಾವತ್ತೂ ಮಾಡ್ಲಾರ್ದಕಿ. ಪಾಪಕಿಗ ಮೈಕೈ ನೋವಾಕತೈತಿ, ಅದಕ್ಕ ಒಂದಿಟ್ಟು ಬಿಸಿ ಬಿಸಿ ನೀರ್ ಕಾಸ್ ಕೊಟ್ರ ಜಳಕ ಮಾಡಿ ಬರ್ತಾ.
ಅಯ್ಯ, ಆಕಿಗೆ ಬಂದು ಕಾಸ್ಕೊ ಅಂತ ಹೇಳ್ರಿ.
ಆಕಿಗೆ ಎದ್ದು ಬರಕ್ ಆಗವಲ್ದ, ಅಲ್ಲೇ ಮಕ್ಕೊಂಡ.
ಆಹಾ, ನಾನು ನಾಟಕ ಮಾಡಕತ್ತೀನಿ, ಆದ್ರೆ ಪಾಪ ನಮ್ಮ ಅತ್ತಿಗೆ ಗೊತ್ತೇ ಇಲ್ಲ ಕೆಲಸ ಮಾಡಿದ್ದು ಅಂತ ನಾಟ ಬಿಟ್ಟೈತಿ. ಇವತ್ತು ಕೆಲಸದಿಂದ ತಪ್ಪಿಸ್ಕೊಳಕ ಈ ನಾಟಕ ಮಾಡಕತ್ತಿದ್ ನಾನು.
ನಿನ್ಗ ಒಂದೀಟರ ಮಾನವೀಯತೆ ಅನ್ನೋದೈತ ಇಲ್ಲ? ಸುಮ್ನ ಕಾಸ್ ಕೊಡು.
ಆತ್ ತಗೋರಿ. ಎಲ್ಲೇ ನಮ್ಮ ಅತ್ತಿ ಬಂದ್ರೇನ? ಬರಕತ್ತಾರ, ಮಕ್ಕೋಬೇಕು.
ಅವ ಪ್ರೀತಿ.
ಅಮ್ಮ, ಏನ್ರಿ ಅತ್ತಿ? ಮಾಡ್ತೇನ್ರಿ, ಕಸ ಹೊಡೆದು ನೆಲ ಒರೆಸ್ತೇನ್ರಿ.
ಛೆ ಬೇಡವಾ, ನಿಮ್ಮಕ್ಕೋ ಸೀತಾ ಹೇಳೇನಿ ನೀರ್ ಕಾಸ್ ಕೊಡ್ತಾಳ, ಒಂದಿಟ್ಟು ಬೆನ್ನಿಗ ಎಣ್ಣೆ ಹಚ್ತಾನಂತ. ಸುಡೋ ಸುಡೋ ನೀರ್ ಹಾಕೊಂಡ್ ಬಾ, ಹಳಾರ್ ಅನಸ್ತತಿ.
ಆತ್ರಿ ಅತ್ತಿ.
ಏನಾರ ತಿಂತೇನ?
ಏನು ತಿನ್ನೋದ್ರಿ, ಏನು ಕೆಲಸ ಮಾಡಿಲ್ಲ. ಆಕಿ ಸೀತಾ ಏನು ತಂದು ಕೊಡಂಗಿಲ್ರಿ.
ಅಯ್ಯ, ಅಕ್ಕಿ ಏನ್ ಕೊಡೋದ್ ನಿನಗ, ನಾ ಮಾಡ್ತಂದ್ ಕೊಡ್ತೇನೆ.
ಹೊಟ್ಟೆಯರ ಭಾಳ ಹಸ್ತೈತ್ರಿ ಅತ್ತಿ.
ಹ್ಮ್, ಅದ್ ತಗೋ, ನೀನು ಒಂದಿಟ್ಟು ರೆಸ್ಟ್ ತಗೋ, ನಾ ಹೋಗಿ ಏನಾರ ಮಾಡ್ಕೊಂಬಂದ್ ಕೊಡ್ತೇನಂತ.
ಹ್ಞೂ ಅತ್ತಿ. ಅತ್ತಿ ರೀ, ಆದ್ರ ನಿನ್ನೆ ಸೀತಾ ಮಾಡಿದ್ಲಲ್ಲ ಉಳ್ದಿದ್ದ ಚಿತ್ರಾನ್ನ ಪುಳಿಯೋಗರೆ, ಅದು ಬ್ಯಾಡ್ರಿ.
ಏನ್ವಾ? ಇಲ್ಲಿ ತಗೋವಾ, ನಿಂಗೇನಾರ ಬಿಸಿ ಬಿಸಿದ್ ಮಾಡಿ ತಂದ್ ಕೊಡ್ತೇನೆ ಈಗ. ಏ ಸೀತಾ,
ನೀರು ಕಾಸಕ್ಕಿಟ್ಟೇನ್ರಿ ಅತ್ತಿ.
ಅದಿರ್ಲಿ, ಆಕಿಗೆ ಹೊಟ್ಟೆ ಸಾತತಿ, ಏನಾರ ನಾಷ್ಟ ಮಾಡ್ಕೊಡು.
ಏನ್ರಿ ಅತ್ತಿ, ನೀವು ಒಂದ ಮಾತನ್ನ ಹಗಲೆಲ್ಲ ಹೇಳ್ಬೇಕೇನ್ರಿ?
ಆಕಿಗ ಆರಾಮಿಲ್ವಾ, ಇವತ್ತಕ್ಕಿ ರೆಸ್ಟ್ ತಗೊಳಕತ್ತಾಳ, ನೀನ ಮಾಡೆಲ್ಲ ಕೆಲಸ ಇವತ್ತು.
ಅಯ್ಯ, ಒಂದ ದಿವಸಕ್ಕೆ ಸುಸ್ತಾಗ್ಬಿಟ್ಲಂತೇನ್ರಿ?
ಆಕಿಗ ಮಾಡಿ ರೂಢಿ ಇಲ್ಲ, ಇವತ್ತು ಆಕಿಗೆ ಏನಾರ ನಾಷ್ಟ ಮಾಡ್ಕೊಡು. ಏನ್ ಮಾಡಿ?
ದೋಸೆ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡೇನ್ರಿ.
ಹ್ಮ್, ಹಾಕೊಡು ಆಕಿಗೆ ಒಂದ್ ನಾಲ್ಕು ದೋಸೆ. ಇವತ್ತ ಎಲ್ಲ ಕೆಲಸ ನೀನ ಮಾಡು.
ಆತ್ರಿ ಅತ್ತಿ, ನಾನೇನ್ ಮಾಡ್ತೇನ್ರಿ, ನಂಗೇನ್ ಚಿಂತಿಲ್ಲ. ಆದ್ರ ಆಕಿಗೆ ಆರಾಮ ಆದ ಕೂಡ್ಲೆ ನಾನು ಆಕಿ ಎಷ್ಟು ದಿವಸ ರೆಸ್ಟ್ ತಗೊಂಡಾಳ ನೋಡ್ರಿ, ನಾನು ಅಷ್ಟು ದಿವಸ ರೆಸ್ಟ್ ತಗೊಂತೇನೆ. ಅವಾಗ ಆಕಿ ಬಂದ್ ಮಾಡ್ಲಿ ಅಂದ್ರೆ ಇವತ್ತು ನಾ ಮಾಡ್ತೇನೆ ನೋಡ್ರಿ.
ಹ್ಮ್ ಹ್ಮ್ ಆತ್ ತಗೋ, ಇವತ್ ನೀ ಮಾಡು, ಆರಾಮಾದ್ಮೇಲೆ ಆಕಿ ಮಾಡೋದಿದ್ದೈತಿ. ಅವ ಪ್ರೀತಿ.
ಅಯ್ಯೋ, ಅತ್ತಿ ಬಂದ್ರು.
ಅಯ್ಯಯ್ಯ ಪಾಪ, ಎಷ್ಟರ ತ್ರಾಸಾಗಿರ್ಬೇಕು ನೋಡು, ಮಕ್ಕಂಡ ಬಿಟ್ಟೈತಿ. ಹ್ಮ್, ಹೋಗ್ಲಿ ಬಿಡು.
ಏ ಅಕ್ಕ, ಅಕ್ಕ, ಏ ಅಕ್ಕ, ಅಕ್ಕ ಎದ್ದಾಳ, ನಾಷ್ಟ ಮಾಡೇನ್ ಬಾ. ಹ್ಞೂ, ನಾಷ್ಟ ಅನ್ಕೂಡ್ಲೆ ಎದ್ರ ನಿನಗೆ ಗೊತ್ತಾಕೈತೆ ನಾನು ನಾಟಕ ಮಾಡಕತ್ತೇನೆ ಅಂತೇಳಿ. ಸುಮ್ಮನೆ ಜೋರ್ ನಿದ್ದೆ ಐತಿ ಅನ್ನೋರ್ ಕತೆ ಮಾಡ್ತೇನೆ. ಅಯ್ಯ, ಈ ಅಕ್ಕ ಏನ ಇಷ್ಟು ಗೊರ್ಕೆ ಹೊಡ್ಯಾಕತ್ತಾಳ?
ಸೀತಾ, ಏನ್ ನಾಷ್ಟ ಮಾಡಿವ?
ಇವತ್ತ ದೋಸೆ ಮಾಡೇನ್ರಿ ಮಾಮ.
ಹೌದಾವ, ಹಾಕೊಡುವ, ಹೊಟ್ಟೆ ಸಾತೈತಿ. ಅಂದಂಗ ಈಕೆ ಯಾಕೆ ಇಲ್ಲಿ ಮಕ್ಕೊಂಡಾಳ?
ಅಕ್ಕಿಗೇನಾರಿ ನಿನ್ನೆ ಕೆಲಸ ಮಾಡಿ ಪಾಪ ನಡ ನೋಯ್ಸಾತೈತಂತ, ಅದಕ್ಕೆ ಮಕ್ಕೊಂಡಾಳ. ಇವತ್ತು ನಿನ್ನ ಕೆಲಸ ಮಾಡ ಅಂದ್ರ ಅತ್ತಿ.
ಓ, ಆರಾಮಿಲ್ಲಂತೇನ? ಹ್ಮ್, ಇರ್ಲಿ ಬಿಡುವ. ಮಕ್ಕೊಂಡಾಳಾಕಿ?
ಹ್ಞೂ ರೀ ಮಾಮ, ಗೊರ್ಕಿ ಹೊಡ್ಯಾಕತ್ತಾಳ ನೋಡ್ರಿ. ಪಾಪ ಖರೇನ ತ್ರಾಸಾಗಿದ್ದಿರ್ಬೇಕ್ರಿ, ಅದಕ್ಕೆ ಅತ್ತೆರ ನಾಷ್ಟ ಮಾಡ್ಕೊಡು ಅಂದ್ರ ದೋಸೆ ತಿನ್ನಕ ಕರ್ಯಾಕ್ ಬಂದಿದ್ದೆ ರೀ.
ಹ್ಮ್ ಹ್ಮ್ ಗೊತ್ತಿತ್ತು ತಗೋ ನನಗೆಲ್ಲ ಈಗ ಇವ್ರದ್ದು ನಾಟಕ. ಖರೇನ ನಿದ್ದೆ ಮಾಡೋರ್ನ ಎಬ್ಸ್ಬೋದಂತ, ಆದ್ರ ಸುಳ್ಳ ನಾಟಕ ಮಾಡೋರ್ನ ಎಬ್ಸಕ್ ಆಗಂಗಿಲ್ಲ. ನೋಡಿ ಹೆಂಗ್ ಎದ್ದಾಳ್ತಾಳ.
ಅಯ್ಯೋ, ಇರ್ಲಿ ಬಿಡ್ರಿ ಮಾಮ.
ತಗೋ, ನಂಗೆ ನಾಷ್ಟ ಹಾಕೊಡು ನೀನು. ಮತ್ತೀಗೆಲ್ಲ ಕೆಲಸ ನಿನ್ ಮೇಲೆ ಬಿದ್ದಂಗಾತು.
ಹ್ಞೂ ರೀ ಮಾಮ, ಇವತ್ತು ನಾನು ಮಾಡ್ತೇನೆ ರೀ. ಆರಾಮಾದ್ಮೇಲೆ ಬೇಕಂದ್ರೆ ಆಕಿ ಮಾಡವಲ್ಲ ಯಾಕೆ, ಹೌದಲ್ಲ? ಅದನ್ನ ಹೇಳ್ಬಿಟ್ಟೇನ್ರಿ ಅತ್ತಿ ಮುಂದೆ, ಆರಾಮಾದ ಕೂಡಲೇ ಆಕಿ ಎಷ್ಟು ದಿವ್ಸ ರೆಸ್ಟ್ ತಗೊಂತಾಳಲ್ಲ ಅಷ್ಟು ದಿವ್ಸ ನಾನು ರೆಸ್ಟ್ ತಗೊಂತೇನೆ, ಅವಾಗ ಇಷ್ಟು ಕೆಲಸ ಆಕಿನ ಮಾಡ್ಬೇಕಂತ ಹೇಳಿ.
ಹ್ಮ್, ಇದು ಸರಿ ಆಯ್ತು ತಗೋ. ನಡಿ ನಡಿ, ನಂಗೆ ಹೊಟ್ಟೆ ಶಾತೈತಿ, ತಿಂದು ಒಂದಿಟ್ಟು ಹೊಲ್ ಕಡೆ ಹೋಗ್ಬರ್ತೇನೆ.
ಹೋಗಿ ಹೋಗಿ ಮಾಡ್ತೇನೆ ನಿನಗೆ, ನೋಡ್ತೀರ.
ಪ್ರೀತಿ.
ಏನ್ರಿ ಅತ್ತಿ?
ಅಯ್ಯ, ಯಾಕೆ ಎದ್ ಕುಂದಿರ್ತೀಯವ? ಮಕ್ಕಳು ಇನ್ನೊಂದ್ ಇಟ್ ಹೊತ್ತ.
ನೀವು ಯಾರು ಹೇಳ್ಬೇಡ್ರ ನಮ್ಮ ಅತ್ತಿ ಮುಂದೆ ನಾನು ನಾಟಕ ಮಾಡಕತ್ತೇನೆ ಅಂತ ಹೇಳಿ. ಇಲ್ರಿ ಅತ್ತಿ, ಹೊಟ್ಟಿ ಭಾಳ ಹಸೆ ಕತ್ ಬಿಡ್ತಾರಿ, ಎಚ್ಚರಾತ ಕುಂತೇನಿ.
ಅಯ್ಯಯ್ಯ, ಆ ಸೀತಾ ಸೀತಾಗ ನಾಷ್ಟ ಕೊಡು ಅಂತ ಹೇಳಿ ಹೊರಗೆ ಹೋಗಿದ್ದೆ ನೋಡು, ಕೊಟ್ಟೆ ಇಲ್ಲನ?
ಅಯ್ಯೋ, ಆಕಿ ಯಾಕೆ ಕೊಡ್ತಾಳ್ರಿ ಅತ್ತಿ ನನಗೆ?
ಸೀತಾ, ಏ ಸೀತಾ,
ಯಾಕ ನಿಮ್ಮತ್ತಿ ಕರ್ಯಾಕತ್ತಾಳ ನೋಡುವ ಅಲ್ಲಿ ಹೊರಗೆ.
ರೀ ಮಾವ, ಹೋಗಿ ಬರ್ತೇನೆ ರೀ. ಏನ್ರಿ ಅತ್ತಿ?
ನಿನಗೊಂದು ಹೇಳಿದ ಕೆಲಸ ನೆಟ್ಟಗೆ ಮಾಡಕ್ ಬರ್ತೈತಿಲ್ಲ? ಯಾಕ ಬಾಳ ದಿವಸ ಆಗತ್ತಲ್ಲ ಕಡುಬು ಬಿದ್ದ, ಅದಕ್ಕೆನ?
ಯಾಕ್ರಿ ಅತ್ತಿ, ನಾನೇನು ಮಾಡಿದೆ?
ಆ ಹುಡುಗಿಗ ನಾಷ್ಟ ಕೊಡು ಅಂತ ಹೇಳಿ ಅಂದೆ, ಇನ್ನೂ ಕೊಟ್ಟೆ ಇಲ್ಲ ಅಂತಲ್ಲ. ಪಾಪದ ಹೊಟ್ಟೆ ಹಸಿದ್ ಕುಂತಾಳ.
ಅಯ್ಯ ರೀ ಅತ್ತಿ, ಆಗಳಕ್ಕಿ ಎಬ್ಸಾಕ್ ಬಂದೆ ನಾಷ್ಟ ಕೊಡಾಕಂತಂದು ಹೇಳಿ, ಆಕಿ ಮಕ್ಕೊಂಡಿದ್ಲು. ಅದಕ್ಕೆ ಮತ್ತೆ ಮಾವ ಬಂದ್ರು, ಮಾವ ಹಾಕೊಡಕ್ ಹೋಗಿದ್ದೆ.
ಇದೊಂದ್ ನೆಪ ಸಿಕ್ಕರೆ ಸಾಕ್ ನೋಡು.
ಇಲ್ರಿ ಅತ್ತಿ, ಆಕಿ ಬಂದೇ ಇಲ್ರಿ.
ನೋಡ್ ಬಂದೇ ಇಲ್ಲ ಅಂತ ಹೇಳ್ತಾ.
ಅತ್ತಿರಿ, ನಾ ಬಂದಿದ್ದೆ ರೀ, ಖರೇನ ಮಕ್ಕೊಂಡಿದ್ಲು ರೀ. ಅತ್ತಿರಿ, ನೀವು ಬಂದಾಗ ನಾ ಎಚ್ಚರಿದ್ನಿಲ್ಲೇನ್ರಿ?
ಹೌದು, ನಾ ಬಂದಾಗ ಎಚ್ಚರ ಇದ್ಲು. ನಾ ಎಷ್ಟೊತ್ತು ಹೋಗೇನಿ? ಐದ್ ನಿಮಿಷದಾಗ ಯಾರು ನಿದ್ದೆ ಮಾಡ್ತಾರನ? ಸುಳ್ಳು ಹೇಳೋದಂತ್ರು ಬಾರಿ ಕಲ್ತಿ ನೋಡ್ ಸೀತಾ. ಹೋಗ, ಒಂದೆರಡು ದೋಸೆ ಹಾಕೊಂಬೋಗ ಹುಡುಗಿಗ.
ಸರಿ ರೀ ಅತ್ತಿ. ನೋಡ್ ನೋಡ್, ನಮ್ಮ ಅತ್ತಿ ಹೋಗೋ ಮುಂದೆ ನಾನು ನಿದ್ದೆ ಮಾಡಕತ್ತಿದ್ದೆ. ಅಂದ್ರ ನಿದ್ದೆ ಮಾಡೋರ್ ಕತೆ ನಾಟಕ ಮಾಡಕತ್ತಿದ್ದೆ. ಅವರ ಅಂದ್ ಹೋಗ್ಯಾರ, ಪಾಪ ಎಷ್ಟಾರ ಸುಸ್ತಾಗಿರ್ಬೇಕು ಮಕ್ಕೊಂಡಾಳ ಅಂಥೇಳಿ. ಬಂದ ಕೂಡಲೇ ಮತ್ತೆ ತಾವ ಅಂದ್ರೆ ಇನ್ನೊಂದಿಟ್ಟತ್ ಮಕ್ಕೋಬೇಕ ಬೇಡ ಅಂಥೇಳಿ. ನಾನು ಎಚ್ಚ ರಾತ್ರಿ ನಿದ್ದೆ ಬರಲಿಲ್ಲ ಅಂದೆ. ಹ್ಞೂ ಅಂತ ಕೇಳಾರ. ಮತ್ತು ಸೀತಾನ್ ಮುಂದೆ ನಾನು ನಿದ್ದೆ ಮಾಡಿಲ್ಲ ಅಂತ ಅಂದ್ಕೂಡ್ಲೆ ಹೌದೌದು ನಿದ್ದೆ ಮಾಡಿಲ್ಲ ಅಂತಾರ.
ಬಡ ಬಡ ತಿನ್ವಾ, ತಿಂದು ನೀರ್ ಕಾದಿರ್ತಾವು, ಸುಡೋ ಸುಡೋ ನೀರ್ನೇ ಜಳಕ ಮಾಡಬಾ.
ಹ್ಞೂ ರೀ ಅತ್ತಿ. ಮಮ್ಮಿ,
ಅವ್ವ ನನ್ ಮಗಳ ಹೆಂಗದಿಯ, ಆರಾಮದಿಯನ? ಬರ್ರಿ ಬಿಗ್ರ, ಆರಾಮದಿರಿ? ನಾವ್ ಆರಾಮದೇವ್ ನೋಡ್ರಿ, ನೀವೆಲ್ಲ ಹೆಂಗದಿರಿ? ಆರಾಮದೇವ್ ನೋಡ್ರಿ. ಅದು
ಮಮ್ಮಿ ಬಾ ಬಾ ಮಮ್ಮಿ ಒಳಗ.
ನಡಿವಾ ಬಂದೆ. ಐ, ಈಕಿ ಏನೀಕಿ ಇದ ಈಗರ ನಡ ನೋಸಾತತಿ ಆಗಕತ್ತಿಲ್ರಿ ಎದ್ದಳಕ ಅನ್ನಕತ್ತಿದ್ಲು. ಅವ್ರ ಅವ್ವ ಬಂದ್ ಕೂಡ್ಲೆ ಜಿಕ್ಕೊಂತ ಹಂಗ ಹೋಗಿಬಿಟ್ಲು. ನಾನು ಏನು ದಾದ ಮಾಡ್ಲಿಲ್ಲ.
ಅಯ್ಯೋಯ್ಯೋ ಮಮ್ಮಿ, ಬಾ ಇಲ್ಲಿ ಹೊರಗೆ ಒಂದಿಟ್ಟು.
ಯಾಕ, ಏನಾತ?
ಮಮ್ಮಿ, ನಂಗೆ ಭಾಳ ನಡ ನೋಸಾಕತ್ಬಿಟ್ಟೈತಿ.
ಆ ಪಾಪ ಕರೆಗ ಆಗಿರ್ಬೇಕು. ತವ್ರ ಮನ್ಯಾಗಿನವ್ರು ನೋಡಿದ ಕೂಡ್ಲೆ ಯಾವ್ದ ಹೆಣ್ಮಕ್ಳಾದ್ರೂ ಹಿಂಗ್ ಜಿಕ್ಕೊಂತ ಹೋಗೋದ್ ಸಹಜ. ಯಾಕ್ರಿ ಬಿಗ್ರ, ನನ್ ಮಗಳಿಗೆ ಏನಾತ್ರಿ? ಅದು ರೀ,
ಅತ್ತಿರಿ, ನಾ ಹೇಳ್ತೇನೆ ತಡೀರಿ. ಯಾವ ಬೇ ಈಕಿ ಸೀತಾ ಭಾಳ ಅಂದ್ರ ಭಾಳ ನನ್ನ ಮೇಲೆ ಹ್ಯಾವ ಸಾಧ್ಸಾಕತ್ಬಿಟ್ಟಾಳ.
ಏನ್ ಹೇಳಕತ್ತೀವ ಮಗಳ?
ಉಣ್ಬೇವ್ವ, ನಾನೆಲ್ಲ ಮನೆ ಕೆಲಸ ಮಾಡ್ಬೇಕಂತ ಅಂದ್ರಷ್ಟಾಕಿ ನಂಗೆ ಊಟಕ್ಕೆ ಹಾಕ್ತಾಳಂತ, ಇಲ್ಲ ಅಂದ್ರ ನಾನು ಅಡ್ಗೆ ಮಾಡ್ಕೊಂಡು ನಾನು ತಿನ್ಬೇಕಂತ.
ಅಯ್ಯಯ್ಯ ನನ್ ಮಗಳ, ಯಾಕವ ಯಾಕೆ ಹಿಂಗಾತ?
ಅದ ಬೇವ್ವ, ಆಕಿ ನನ್ನ ಮೇಲೆ ಭಾಳ ದ್ವೇಷ ಸಾಧ್ಸಕತ್ಬಿಟ್ಟಾಳ. ನಿನ್ನೆ ಇಷ್ಟು ಕೆಲಸ ಮಾಡಿದ್ರಷ್ಟ ನಾನು ಊಟಕ್ಕೆ ಹಾಕ್ತೇನೆ, ಇಲ್ಲಾಂದ್ರೆ ಇಲ್ಲ ಅಂದ್ಲ. ಮುಂಜಾನೆಗೆ ಮಧ್ಯಾಹ್ನಕ್ಕೆ ನನಗೆ ಅತ್ತೆರ್ಗ ಹೊರಗಿಂದ ಊಟ ತರ್ಸ್ಕೊಂಡೇವ. ರಾತ್ರಿಗ ನೆಟ್ವರ್ಕ್ ಪ್ರಾಬ್ಲಮ್ ಆತಂತಂದು ಹೇಳಿ ಊಟ ಸಿಗ್ಲಿಲ್ಲ. ತಾವರ ಚಲೋ ಚಲೋದು ರುಚಿ ರುಚಿದು ಚಿಕನು ಮಟನು ಫಿಶು ಏನಾರ ಮಾಡ್ಕೊಂಡು ತಿಂದ್ರು. ನನಗ ಅತ್ತಿಗ ಚಿತ್ರಾನ್ನ ಮತ್ತು ಪುಳಿಯೋಗರೆ ಅದು ಮಧ್ಯಾಹ್ನ ಉಳ್ದಿದ್ದ ಅನ್ನದಾಗ ಕಲ್ಸ್ಕೊಟ್ಟಾಳ.
ಅಯ್ಯಯ್ಯ ನನ್ ಮಗಳ, ಯಾವತ್ತೂ ಹಂಗ್ ತಿಂದಿದ್ದಿಲ್ಲಲ್ಲವ, ನೀ ಬಿಸಿ ಬಿಸಿ ಇದ ತಿಂದಿದ್ದಿ. ನಡಿವ, ಈಗಿಂದೀಗ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೇನೆ ನಿಂಗ್. ಏ ಹಂಗೇನಿಲ್ರಿ ಬಿಗ್ರ, ಏನಿಲ್ರಿ ಬಿಗ್ರ. ನೋಡ್ರಿ ನನ್ ಮಗಳು ಎಷ್ಟು ಸೊರ್ಗೈತಿ, ರಾತ್ರಿ ಇಡೀ ಕೆಲಸ ಮಾಡಿಸ್ಕೊಂಡಾಳಂತ. ನಿಮ್ಗರ ಒಂದಿಟ್ ಹೇಳಾಕರ ಬರ್ತೈತಿಲ್ಲ? ಇಲ್ರಿ, ಹಂಗಾಗಿಲ್ರಿ ಅದ. ನಡಿ, ನಾನ ಕೈ ತಗೋತೇನಕಿ. ಸೀತಾ
ನೋಡಲೆ, ನಿಮ್ಮ ಮುದ್ದಿನ ಅಕ್ಕಂದ ತಾಯಿ ಬಂದಿರ್ಬೇಕು, ಧ್ವನಿ ಹಂಗ ಕೇಳಾಕತ್ತೈತಿ. ಸಿಟ್ನ್ಯಾಗ ಕರ್ಯಾಕತ್ತಾಳ ನೋಡು.
ಇರ್ಲಿ ತಗೋರಿ ಮಾಮ, ಹೋಗಿ ಮಾತಾಡ್ಸ್ ಬರ್ತೇನೆ. ಆರಾಮದಿರಿ ಆಂಟಿ? ಯಾವಾಗ ಬಂದ್ರಿ? ಈಗ ಬಂದ್ರಿ?
ಹ್ಮ್, ನಾನ್ ಆರಾಮಿರೋದು ಅಂತ ಟಿಕ್ಕಿರ್ಲಿ, ನನ್ ಮಗಳಿಗೆ ಏನ್ ತ್ರಾಸ್ ಕೊಡಾತಿದ್ದೀನಿ ನೀನು?
ಅಯ್ಯ, ನಾನೇನು ತ್ರಾಸ ಕೊಡಾಕತ್ತೀನಿ ರೀ ಆಂಟಿ?
ನಿನ್ನೆ ನೀವು ಚಲೋ ಚಲೋದ್ ಮಾಡ್ಕೊಂಡು ನನ್ ಮಗಳಿಗೆ ಚಿತ್ರಾನ್ನ ಹಾಕಿರಿ, ಅದು ತಂಗಳದ್ದು.
ಇಲ್ರಿ ಆಂಟಿ, ನಿನ್ನೆ ರಾತ್ರಿ ಬಿಸಿದ ಮಾಡ್ಕೊಟ್ಟೇನಿ.
ತಾವ ಆನ್ಲೈನಾಗ ತರ್ಸ್ಕೊಂತೀವಿ, ನನಗೇನು ಅಡ್ಗೆ ಬೇಡ ಅಂದ್ರು. ಹಾಗಾಗಿ ನಮಗಷ್ಟು ಮಾಡ್ಕೊಂಡಿದ್ದೆ. ಅದೇನ ಆಗ್ಲಿಲ್ಲ ಅಂತ ಅವ್ರಿಗೆ, ಹಾಗಾಗಿ ಹನ್ನೊಂದಾಗಿತ್ತು, ಹೊಟ್ಟೆ ಸಾಕತೈತಿ ಅಂದ್ರು, ಮತ್ತೆ ಮಾಡ್ಕೊಟ್ಟೆರಿ.
ನೋಡುವ, ನನ್ನ ಮಗಳಿಗೆ ನೀ ಹಂಗ ತ್ರಾಸ ಮಾಡಿದ್ರ ಮತ್ತೇನಿಲ್ಲ, ಅವ್ರ ಅಪ್ಪಗ ಹೇಳ್ಬಿಡ್ತೇನೆ.
ನೋಡ್ರಿ ಆಂಟಿ, ನಿಮ್ಮ ಮಗಳು ನಿಮ್ಮ ಮನ್ಯಾಗ ಮಗಳ್ರಿ. ಇಲ್ಲ ಎಷ್ಟೇ ಅಂದ್ರು ಆಕಿನೂ ನನ್ನ ಹಂಗ ಸೊಸಿರಿ. ಆಕಿ ಹೆಂಗ್ ಉಡಕ್ಕಿ ಹಾಕೊಂಡ್ ಬಂದಾಳಲ್ಲ, ನಾನು ಹಂಗ ಉಡಕ್ಕಿ ಹಾಕೊಂಡು ಸೇರ್ವದ್ದು ಬಂದೇನ್ರಿ. ಇಷ್ಟು ದಿವಸ ನಾ ಮನಿ ಕೆಲಸ ಎಲ್ಲ ಮಾಡಿದಾತ್. ಮತ್ ನಾ ಏನ್ ಮಾಡಿದ್ರು ಆಕಿಗ ಸೇರವಲ್ಲಾಗಿದ್ಲ, ಉಪ್ಪಿಲ್ಲ ಖಾರಿಲ್ಲ ಅನ್ನಕತ್ತಿದ್ಲ. ಅದಕ್ಕೆ ಮತ್ತೆ ನಿನ್ನ ಅಡ್ಗೆ ನೀ ಮಾಡ್ಕೋವಾ, ರುಚಿ ರುಚಿಯಾಗಿ ಮಾಡ್ಕೋತಿ ಅಂತ ಅಂದೆ. ಅದಕ್ಕೆ ನಂಗೆ ಅಡ್ಗೆ ಮಾಡಕ್ ಬರೋಲ್ಲ ಅಂದ್ಲ. ಮತ್ತೆ ಮನಿ ಕೆಲಸ ಹಂಚ್ಕೊಳ್ಳೋಣ ಅಂತ ಅಂದೆ, ತಪ್ಪೇನ್ರಿ? ಅಷ್ಟಕ್ಕೂ ಆಕಿ ಆಳ್ ಕರ್ಸ್ಕೊಂಡ್ ಮಾಡ್ಕೊಂತೇನೆ ಅಂತ ಏನಾರ ಅನ್ನಕತ್ತಿದ್ಲು. ಕರ್ಸ್ಕೊಂಡಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿರಿ?
ನೋಡುವ, ನನ್ನ ಮಗಳಿಗ ಹಂಗೇನು ಕೆಲಸ ಬರಂಗಿಲ್ಲ. ನೀನ್ ಇಷ್ಟೆಲ್ಲ ಕಿಟಿ ಕಿಟಿ ಮಾಡಿದ್ರ ನಡೆಯಂಗಿಲ್ಲ. ನೀನ್ ಇಷ್ಟ ಹೆಚ್ಚತ್ಕೊಂಡೆ ಅಂದ್ರ ಇವತ್ ಸಂಜೆ ಮುಂದ ಇಲ್ಲಿಲ್ಲ, ಈಗ ಒಂದ್ ಆಳ್ನ ಫೋನ್ ಹಚ್ಚಿ ಕರ್ದ ಬಿಡ್ತೇನೆ ತಡಿ.
ಹ್ಞೂ ಆತ್ ತಗೋರಿ, ಅದೆಲ್ಲ ಇರ್ಲಿ, ಈಗ ನಾಷ್ಟ ಮಾಡಕ್ ಬರ್ರಿ ಎಲ್ರು.
ಏನ್ರಿ ಬಿಗ್ರ ಇದು ನಿಮ್ ಸೊಸಿ ಇಷ್ಟು ಭಯಕತ್ತೀನಿ, ನಾಷ್ಟ ಮಾಡಕ್ ಕರೆದು ಹೋಗ್ಬಿಟ್ಲಲ್ಲ.
ಮಮ್ಮಿ, ಆಕಿನ ಮಾತು ನಂಬಬೇಡ. ಯವ್ವ ನೋಡ್ಬೆ, ನೀ ಇದ್ದಾಗ ಹಿಂಗ ಮಾತಾಡ್ ಹೋದ್ಲಿಕ್ಕಿ ನೈಸ್ ಮಾಡಿ ಐಸ್ ಇಡ್ತಾಳ. ಮಮ್ಮಿ, ಇವತ್ತು ಹೆಂಗಾರ ಮಾಡಿ ನೀನು ಒಬ್ಬಾಕಿ ಆಳ್ನ ಕಳ್ಸೇ ಬಿಡು.
ಈಗ ಫೋನ್ ಹಚ್ತೇನೆ ತಡಿ. ನಾ ಹಾಕ ಆವಾಜಿಗ ಇಲ್ಲೇ ಇಲ್ಲೇ ಮನಿಗ ಬರ್ಬೇಕಕ್ಕಿ, ಇಲ್ಲೇ ಇಲ್ಲೇ ಇರ್ಬೇಕಕ್ಕಿ. ನಿಮ್ ಮನ್ಯಾಗ ನಿನ್ ಜೋಡಿನ ಬೇಕಾದಷ್ಟು ರೊಕ್ಕ ಆಗ್ಲಿ ನಾ ಕೊಡ್ತೇನೆ.
ಕರಿಬೇವ, ಈಗ ಫೋನ್ ಹಚ್ ಕರಿ.
ತಡೀರಿ ಬಿಗ್ರ, ಒಬ್ಬ ಕೆದಾಳ ರಾಧಮ್ಮ ಅಂತ ಹೇಳಿ ಆಕಿನ್ನ ಕರೆಸ್ತೇನೆ ಕೆಲ್ಸಕ್ಕೆ. ಅಯ್ಯ ಪ್ರೀತಿ, ಇವೆಲ್ಲ ಯಾಕೆ ಹೇಳ್ತೀವ ನಿಮ್ ತಾಯಿ ಮುಂದೆ?
ಏ ಸುಮ್ಮನಿರ್ರಿ ಅತ್ತಿ, ಹಂಗೆ ಹೇಳಿದ್ದಕ್ಕೆ ಹೌದಲ್ಲ, ಈಗ ಒಬ್ಬಾಕಿ ಕೆಲಸಕ್ಕೆ ಬರಕತ್ತಾಳ. ಮೊನ್ನೆ ಫೋನ್ ಹಚ್ಚಿ ಹೇಳಿದ್ರ ನಮ್ಮ ಮಮ್ಮಿ ತಲೆ ಕೆಡಿಸ್ಕೊಳ್ಳಿಲ್ಲ. ಇವತ್ತು ನೋಡ್ರಿ ತಾನ ಹೆಂಗೆ ಮಾಡಕತ್ತಾಳ.
ಇರ್ಲಿ ಬಿಡವ.
ಇನ್ನ ತೋರಿಸ್ತೇನೆ ಸೀತಾಂಗ ನನ್ನ ಆಟ ಏನಂತ ಹೇಳಿ.
ಏನ ಏನವ, ಎಷ್ಟ್ ಚಲೋ ಇದ್ಲಕ್ಕಿ, ಯಾಕೆ ತಲೆ ತಿಕ್ಕಿರ್ಬೇಕಂತಕ್ಕಿಂದು.
ಏನೇನ್ರಿ ಅತ್ತಿ, ನಾ ಹೇಳಿಲ್ರಿ ಅವತ್ತ ಮಾಮನ ಏನ ಹೇಳ್ಕೊಡಕತ್ತಾರ.
ಹ್ಮ್ ನನಗೂ ಅದ ಅನ್ಸಾಕತೈತಿ. ತಡಿ ಮಾಡ್ತೇನೆ, ಅವ್ರ ಮೇಲೆ ಒಂದೀಟ್ ಕಣ್ಣು ಇಟ್ಟಿರ್ತೇನೆ. ಅವ ಮಗಳ.
ಏನಂತ ಮಮ್ಮಿ ಬರ್ತಾಳಂತ?
ನಿನ್ ಪುಣ್ಯ ಚಲೋ ಐತ್ ತಗೋ, ಅವ್ರ ಮನಿ ಇಲ್ಲೇ ಬಾಜುಕ ಐತಂತ ಬರ್ತೇನಂದ. ಬಂದೆ ಎಲ್ಲಾ ಕೆಲಸ ಮಾಡ್ಕೊಟ್ಟು ಹೊಕ್ಕಾಳ್ ತಗೋ, ಚಿಂತೆ ಮಾಡ್ಬೇಡ.
ಆದ್ರ ಆಕಿ ಸೀತಾಗ ಏನಾರ ಮಾಡ್ಬೇಕಂತ ನೋಡ್ಬೆ.
ಇರ್ಲಿ ಇರ್ಲಿ, ಈಗ ಸದ್ಯಕ್ಕ ನೀ ಆರಾಮಾಗ, ಆಮೇಲೆ ಮುಂದಿನ ನೋಡ್ತೇನೆ. ಬೀಗ್ರ ಒಳಗ್ ಹೋಗಿ ನೋಡ್ಕೊಂಡ್ ಬರ್ತೇನ್ರಿ, ನಾಷ್ಟ ಆಗಿದ್ರೆ ಕರಿತೇನಂತ ಬರುವಂತ್ರಿ. ಪಾಪ ನಮ್ ಪ್ರೀತಿನೂ ಇನ್ನೂ ಏನು ತಿಂದಿಲ್ಲ. ಅಯ್ಯೋ ಮಗಳ, ಇಷ್ಟೊತ್ತಾತಲ್ಲವ ಇನ್ನೂ ಏನು ತಿಂದಿಲ್ಲ.
ಇಲ್ಬೇ ಅವ್ವ, ಏನೇನು ಕೊಡವಲ್ಲಕ್ಕಿ.
ಇರ್ಲಿ ತಗೋ, ಈಗ ಹೋಗಿ ದೋಸೆ ಹಾಕಕ್ ಹೇಳ್ತಾನಂತ ಬಂದು ತಿನ್ವಂತ್ರಿ. ಏನಿದು ನಿಮ್ಮ ಅತ್ತಿ ನೋಡ್ರೆ ಪೂರ್ತಿ ನಿನ್ ಕಡೆನದಾರ.
ಯವ್ವ, ನೀ ಎಲ್ಲೇ ಬಂದಕಿನ ಹೇಳ್ಬಿಡ್ತೀಯ ನಮ್ಮ ಅತ್ತಿಗ ಅಂತ ಅನಿಸ್ಬಿಟ್ಟಿತ್ತು.
ಯಾ, ನಾನು ಯಾಕೆ ಹೇಳಿ, ನಿನ್ನೆ ಫೋನ್ ಹಚ್ಚಿ ಎಲ್ಲ ಹೇಳಿದಲ್ಲೇ ನಿನ್ನ, ಅದಕ್ಕೆ ಇವತ್ತು ನಿಂತ ಕಾಲ್ ಮೇಲೆ ಬಂದೆ. ನಿನ್ನ ಫೋನ್ ಹಚ್ಚಿ ಹಿಂಗೆಲ್ಲ ಹೇಳಿ ಕರ್ದಿ ಅಂತಂದು ಹೇಳಿ ಏನು ಹೇಳಿಲ್ಲ, ಹಂಗ ಏಕೋ ಸಹಜ ಬಂದೇನಂತ ತಿಕ್ಕೊಂಡಾರ.
ಹ್ಞೂ ಅದ ಅನ್ಕೊಂಡೆ. ಆದ್ರೆ ನಿನಗೂ ಭಾರಿ ತಲೆ ಎತ್ತು ಬಿಡು ಮಮ್ಮಿ.
ಅಂತ ಏನಂತ ತಿಕ್ಕೊಂಡಿ ನಂಗ? ಈಗ ಆಕಿ ರಾಧಮ್ ಬಂದ್ ಕೆಲಸ ಮಾಡ್ತಾಳ, ಆಮೇಲೆ ಈಕಿ ಸೀತಾಗ ಒಂದು ಗತಿ ಕಾಣ್ಸೋನ್.
ಮಮ್ಮಿ, ನಮ್ಮ ಅತ್ತಿಗ ಅದು ಇದು ಕೊಡ್ಸ್ಕೊಂತದ್ದೇನೆ ಅಂತಂದು ಹೇಳಿ ನನ್ನ ಜೋಡಿ ಅದಾರ ಅವ್ರು. ಇಲ್ಲ ಅಂದಿದ್ರೆ ಇವತ್ತ ನಂಗೂ ಎಂದ ಅದ ಮಾಡ್ತಿದ್ದಿಲ್ಲ.
ಇರ್ಲಿ ಇರ್ಲಿ ಬಿಡುವ, ಹೋಗ್ಲಿ. ಎತ್ಲಾಗರ ಆಗೋಲ್ಯಾಕ, ನಿಮ್ಮತ್ತೆ ನಿನ್ನಂತಲ್ಲ ಅದಾಳಲ್ಲ, ಅಷ್ಟೇ ಸಾಕು. ಈಗ ಇದ ನೆಪದಾಗ ನಿನ್ ಗಂಡ ಬರ್ತಾನಲ್ಲ, ಜಗಳ ಮಾಡಿ ಮನಿ ಬ್ಯಾರೆ ಮಾಡೋದ್ ನೋಡ್ಕೊನಿ.
ಹುನ್ ಬೇವ, ನಾನು ಅದನ್ನ ನೋಡಾಕತ್ತೇನೆ.
ಬಿಗ್ರ ಆರಾಮದಿರಿ?
ಹ್ಮ್ ನಾನು ಆರಾಮದೇನ್ ತಗೋರಿ.
ಅಯ್ಯಯ್ಯ, ಏನವ ಇದು, ನಾನು ಹಂಗೆ ಹೇಳೋದಕ್ಕೂ ನಿಮ್ಮ ಮಾವ ಬರೋದಕ್ಕೂ ಸಾಟಿ ಆತಲ್ಲ.
ಬಿಡು ಮಮ್ಮಿ, ಅವ್ರಿಗೆ ಗೊತ್ತಾಗಿದ್ದು ಚಲೋನ ಆತು ಬಿಡು, ತಲೆ ಒಳಗೆ ಒಂದಿರ್ತೈತಿ. ಅಲ್ಲಿ ಮಮ್ಮಿ, ಈಗ ನೀ ಕೆಲಸದಕ್ಕಿಂತ ತಂದಿಟ್ಟು ಹೋಕಿ, ಆಕೆ ಕೆಲಸ ಮಾಡ್ತಾಳ, ಅಡುಗೆ ಮಾಡ್ತಾಳ, ಈಕಿ ಸೀತಾ ತನ್ನ ಕೆಲಸ ತಾನು ಮಾಡ್ತಾಳ, ಎಲ್ಲ ಸರಿಯಾಗಿ ನಡೀತೈತಿ. ಮತ್ತೆ ಇಲ್ಲೇ ಮನ್ಯಾಗ ಜಗಳ ಹೆಂಗೆ ಹುಟ್ಟಬೇಕು ಹೌದಲ್ಲ? ಮತ್ತೆ ನಾವು ಹೆಂಗೆ ಬೇರೆ ಹಾಕಿವಿ?
ಹ್ಮ್ ನಾನು ಅದನ್ನ ಯೋಚನೆ ಮಾಡಾಕತ್ತಿದ್ದೆ ನೋಡುವ. ಈಗ ಆಕಿ ಬರ್ಲಿ ಕೆಲಸದಕ್ಕಿ, ಬಂದು ಕೆಲಸ ಮಾಡ್ಲಿ. ಹೆಂಗಿದ್ರು ನಿಮ್ಮಪ್ಪನು ಒಂದ್ ತಿಂಗಳ ಮೇಲೆ ಪಾರೆಂಟ್ ಊರಿಗೆ ಹೋಗ್ಯಾನ. ನಾನಾರ ಮನ್ಯಾಗ ಒಬ್ಬೇಕಿನಾರ ಇದ್ದೇನ್ ಮಾಡ್ಲಿ, ಹೌದಲ್ಲ? ಇಲ್ಲೇ ಇಲ್ಲೇ ನಿಮ್ಮ ಮನ್ಯಾಗ ಜಾಂಡ ಹುಡ್ತೇನೆ.
ಓ, ಇಲ್ಲೇ ಜಾಂಡ ಹೂಡ ತಯಾರಿ ನಡೆಸಿರಿ ನೀವು? ಇರ್ಲಿ ಇರ್ಲಿ, ನೀವು ಜಾಂಡ ಹೂಡ್ರಿ.
ಸ್ನೇಹಿತರೆ, ಇವತ್ತು ನಾನು ನನ್ನ ಮಗಳ ಮನೆಗೆ ಎಂಟ್ರಿ ಕೊಟ್ಟೇನಿ. ಮುಂದೆ ಏನೇನೆಲ್ಲ ನಾಟಕ ಮಾಡ್ಬೋದು ನೀವು ನೋಡ್ಬೇಕಂದ್ರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗ ಲೈಕ್ ಕೊಡ್ರಿ, ಎಷ್ಟಾಕೈತಷ್ಟು ಶೇರ್ ಮಾಡ್ರಿ, ವಿಡಿಯೋ ಹೆಂಗ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡ್ರಿ. ಯಾರ್ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾತೀರಿ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ಅಂತ ಹೇಳ್ತಾ ನಾನಿನ್ ಹೋಗಿ ಬರ್ತೇನ್ರಿ. ಹಾ ಹಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು.